ಹಾಯ್ ಫ್ರೆಂಡ್ಸ್, ನಾವೀಗ ಹುಚ್ಚಪ್ಪ ಅಜ್ಜಾರ ಕಡೆ ಭೇಟಿಗೆ ಹೊಂಟಿದ್ದೇವೆ ಫ್ರೆಂಡ್ಸ್. ಬರ್ರಿ ನೋಡೋಣ ಬರ್ರಿ, ಮುಂದೆ ಹೋಗೋಣ ಬರ್ರಿ. ಹಾಗೆ
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು.
ಬರ್ರಿ ಬರ್ರಿ, ಇವತ್ತು ನನ್ನ ಸಂಬಂಧ ಲೇಟ್ ಆಗಿದ್ರೆ ತಪ್ಪಾಯ್ತು, ಸಾರಿ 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 ಸರ್, ತಪ್ಪಾಯ್ತು.
ಹೇಳ್ರಿ
ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
बोल, कल सुबह पनवेल निकलना है।
ಏನ್ ಕೇಳ್ತೀರಿ? ದಾರಿ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಒಳಗೆ ಹೋಗಿ ಬಂದಿ ನೋಡ್ರಿ. ಏನ್ ಮಾಡ್ತೀರಿ ಅಂತಾರ?
ए, प्यारी समझ गई।
ನಮ್ಮೆಲ್ಲ ಚಪ್ಪಲ್ ಹಾಕೊಂಡಿದ್ರು, ನಾವು ನಮ್ ಚಪ್ಪಲ್ ಮಾಡಿ ಬರ್ತಾರ ಇವ್ರು. ಇವ್ರ ತಮ್ಮ ನಮ್ಮ ಬಾಳೆ.
ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳಿ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ ನೀನಿಂತದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ. ಸೋತೆ ಹೋದೆ ಸೋತೆ ಹೋದೆ
ಫ್ರೆಂಡ್ಸ್, ಮ್ಯಾಕ್ ಬಂದೇವು ಫ್ರೆಂಡ್ಸ್. ಈಗ ಮಾತಾಡ್ರಿ ಸಂಗವನಾರ್ರಿ, ಏನ್ರಿ
ನೀವು ಹೇಳ್ರಿ, ಹಂಗ ಅದ? ಏನ್ ಮಾಡತ್ತೀರಿ? ಏನ್ ಎಲ್ಲಿಗೆ ಬಂತ ನಿಮ್ದು ಯೂಟ್ಯೂಬ್?
ಸಣ್ಣಗೆ ನಡ್ದತ್ರಿ ಎಲ್ಲ ನಮ್ಮ ಜನರ ಆಶೀರ್ವಾದ ರೀ, ಅವ್ರ ಆಶೀರ್ವಾದ ನಡ್ದತ್ರಿ, ಸಣ್ಣ ಹೊಂಟತ್ರಿ.
ಸಣ್ಣಗ ನೋಡ್ರಿ, ಹಿಂಗ ಸಣ್ಣಗ ಮಾಡ್ರಿ
ಈಗ ಚಾಲೂ ಮಾಡ್ಯಾವ್ರಿ ನಾವು, ಮಾಡಿ ಚ ಭಾಳ ದಿನ ಆತ್ರಿ.
ಮಾಡ್ರಿ ಮಾಡ್ರಿ, ಒಂದಲ್ಲ ಒಂದಿನ ದೊಡ್ಡ ಇದು ಹಾಕಿರಿ.
ಏನೆಲ್ಲ ನಿಮ್ಮ ಬಾಯಿ ಹರ್ಕಿಲ್ಲ ರೀ.
ಅಲ್ಲಿ ಅಲ್ಲಿ ಅಲ್ಲಿ
ಕಿಟಕೀಲೆ ನಾ ಕಾದೆ.
ವೈಟ್ ಸುಣ್ಣದಗಿರಿ ಐತಲ್ರಿ, ಜಸ್ಟ್ ಸ್ಟೇಟ್ ಹೋದ್ರೆ ನಮ್ಮ ಹುಚ್ಚಪ್ಪ ಮಠದಕ್ಕೆ ಹೋಗ್ತೀವಿ ರೀ, ಮ್ಯಾಗ ಗುಡದಾಗ ರೀ.
यही नहीं, अभी और सुनिए।
चीटिंग करता है तू, चीटिंग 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 करता है तू।
ಸಾಯಂಕಾಲ ಆರು ಗಂಟೆಗೆ ಸ ಫ್ರೆಂಡ್ಸ್ ಇದೆ. ಮಧ್ಯಾಹ್ನ ಹೋಗ್ಬೇಕಾಗಿತ್ತು, ಸ್ವಲ್ಪ ಕೆಲಸದ ಒತ್ತಡ ಅಂತ ಟೈಮ್ ಎಷ್ಟು ಮುಂದೆ ಹೋತು. ಆದ್ರೆ ನಮ್ಮ ಹುಡುಗರು ಹ್ಞೂ ಅಂದಿಲ್ಲ, ಅದು ಹೆಮ್ಮೆ ನಮಗೆ. ನಮ್ಮ ಬೆನ್ನುಟ್ಟಿ ಸಂಗು ಅಲ್ಲಿ ಅಂದಿದ್ದ, ಅಲ್ಲಿ ಅಂದಂತಾವ.
ಏನ್ ಮಾಡಕ್ಕಾಗಲ್ಲ ಫ್ರೆಂಡ್ಸ್, ಎಲ್ಲ ಅಣ್ಣಗಳು ಹಾಕಾರ ಮಾತು ಕೇಳಬೇಕಾಗುತ್ತೆ. ಹೌದಿಲ್ಲ, ನೀವು ಕೇಳ್ತಾರೆ ನಿಮ್ನಾಗ ನಿಮ್ಮ ಅಣ್ಣಗಳು ಮಾತ
ಕೇಳ್ತಾರ ಅವರು, ನೀ ಕೇಳಿಲ್ಲ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ.
ಈಗ ಎಷ್ಟು ಲೆವೆಲ್ ಐತಿ ಫ್ರೆಂಡ್ ಇದು, ಅಷ್ಟು ಹೊಲ ಫ್ರೆಂಡ್ ಇದು.
ಲೆವೆಲ್ ಐತಿ ಫ್ರೆಂಡ್ ಇದು. ಆದ್ರೆ ನಮ್ಗೆ ಅಲ್ಲಿಂದ ಬೇಜಾರಾತು ಫ್ರೆಂಡ್, ಆದ್ರೆ ಇಲ್ಲಿ ಮ್ಯಾಗ ಬರೋದಕ್ಕೆ ಒಂಥರ ಖುಷಿ ಆಯ್ತು.
ಈಗ ಶೀತಲ ಒಲ್ಲೆನಾಗ್ತಿದ್ರಿ ಇಲ್ಲಿ ಮ್ಯಾ ಬರಾಕ, ಈಗ ತಾನ ಬರಾಕ.
ಕಿಟಕೀಲೆ ನಾಕಾದೆ. ನಕ್ಷತ್ರ ತಂದು ಕೊಡಲೇನು ಮಾಯಾವಿ ಮಾಯಾವಿ ಮಿನುಗು.
ಅಣ್ಣ ಒಂದೇ
ಎಲ್ಲ ಮಾತಾಡತ್ತವಲ್ಲ, ಮತ್ತೇನೈತಿ ಮಾತಾಡ.
ಏ ಸುಳಿ ಮಗನೇ, ಏನು ಮಾತಾಡ, ಮಾತಾಡ.
ಒಂದೆರಡು ಮಾತ್ರಿ ನಿಮ್ದು.
ಏನಿಲ್ಲ, ಅಜ್ಜಾರ್ ಕಡೆ ಹೊಂಟೇವಿ.
ಫ್ರೆಂಡ್ಸ್, ನಮ್ಮ ಅಣ್ಣ ಫ್ರೆಂಡ್ಸ್ ಇವತ್ತೊಂದು ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದಿದ್ದ ಫ್ರೆಂಡ್ಸ್. ಆದ್ರೂ ಅಲ್ಲಿ ಅಂದ ಫ್ರೆಂಡ್ಸ್, ನಾವು ಕರ್ಕೊಂಡ್ ಬಂದೇವ್ ಫ್ರೆಂಡ್ಸ್. ಯಾವ ಇಂಜೆಕ್ಷನ್ ಫ್ರೆಂಡ್ಸ್ ಅದು? ಅದ ಇಂಜೆಕ್ಷನ್ ಯಾವ್ದು?
ಬೆಳಕು ನೀನೆ, ನೀನಾದೆ ನೀನಾದೆ.
बंद करो, हाथ जोड़ के मैं मैं मोदी साहब से गुजारिश करता।
ನೂರು ಮೀಟರ್ ಇದೆ ಫ್ರೆಂಡ್ಸ್,
ಇದು ಏನ್ ಕಾಣ್ತತಲ್ ಫ್ರೆಂಡ್ಸ್, ಇದೇ ನೋಡಿ ನಮ್ಮ ಹುಚ್ಚಪ್ಪಯ್ಯ ಮಠದಂತ ಸ್ಥಳ ಇದೆ.
ಇನ್ನು ನೂರು ಮೀಟರ್ ಇದೆ ಫ್ರೆಂಡ್ಸ್.
ಕಂಗೊಳಿಸೋ ಅವಳೇ ನೀಲಿ ಸಮಯ ನೀನಿಂತದೆ ಅವಳ ಅಂಗೈಯಲ್ಲಿ.
ಇದು ಅಜ್ಜಾರ್ ಮಠ ಫ್ರೆಂಡ್ಸ್, ಇದು ನಮ್ಮ ಹುಚ್ಚಪ್ಪ ಅಜ್ಜಾರ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಮ್ಮ ಹುಚ್ಚಪ್ಪ ಸ್ಥಳ ಫ್ರೆಂಡ್ಸ್ ಇದು.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದೀನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣರಹಿತ ಜಂಗಮಗೆ ಬೆಳಗೇರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೀನೆಂಬುದು ಪ್ರಾಪ್ತಿ ಜ್ಞಾನಿಗಳೊಡನಾಡಿ. ನಾನೀನೆಂಬುದು ಬಿಡಿರಿ ನರಕವೇ ಪ್ರಾಪ್ತಿ ಜ್ಞಾನಿ.
ಇವತ್ತು ಅದು ಎಲ್ಲ ಬಡ್ಕೊಂಡು ಬಂದೇವ್ರಿ ಈಗ.
ಹನಿಗೆ ಹಚ್ಚಿ ಇಲ್ಲ ಹೇಳಿ.
ಹಚ್ಚಿವ್ನ ಕಾಣೋಲ್ ಫ್ರೆಂಡ್ಸ್. ನಮ್ಮ ಸಂಗು ಬೆಣ್ಣೆ ರೊಟ್ಟಿ ಅವ್ರು ಹಚ್ಕೊಳ್ಳಿಲ್ರಿ ಅವ್ರು.
ನಾ ಎಲ್ಲ ಮನಸ್ಸಿಂದ ಭಕ್ತಿಯಿಂದ ಮಾಡ್ಬಿಟ್ಟು ನೀವು ನೀವು ಹಚ್ಚಂದಿರ ಸಾಕು.
ನಾವೆಲ್ಲ ನಾವೆಲ್ಲ ಹಚ್ಕೊಂಡೇವ್ರಿ.
ಎಸ್ ರೀ, ಮತ್ತು ಎಲ್ಲರೂ ಕೂಡಿ ಮ್ಯಾಗಿನ ನಮ್ಮ ಅನಿಲ್ ಅಜಾರ್ ಗೊತ್ತಾರೆ ಇಲ್ಲಿ. ಇವ್ರ ಬಗ್ಗೆ, ನಮ್ಮ ಬೀಳಗಿ ಜನತೆ ಬಗ್ಗೆ, ನಮ್ಮ ಗುಡ್ದಾಗಿನ ಪರಿಸ್ಥಿತಿ ಬಗ್ಗೆ, ಅವ್ರ ಬಗ್ಗೆ ಅವರು ಅನಿಸಿಕೆ ಕೇಳಕ್ಕೆ ಬಂದೀವ್ರಿ ಇಲ್ಲಿ. ಅವ್ರ ಮಾತಾಡಿ ಕೇಳಂಬರ್ರಿ.
ಎಷ್ಟು ಎಷ್ಟು ವರ್ಷ ಆತ್ ಅಜ್ಜಾರ್ ನೀವು ಇಲ್ಲಿ ಬಂದು?
ಆರು ವರ್ಷ ಆತ, ಆರು ವರ್ಷ ಆತ.
ಆರು ವರ್ಷ ಆತು.
ಕಳೆದುಳಿದು ಬೇಗ ಮಾನವ ಜನ್ಮದ ಬೆಳಕಿಗೆ
ಒಂದು ನೂರು ಆಕಳುಗಳು ಇದಾವ. ಅವು ನೀರಿಲ್ಲಾರ ಕೆಟ್ಟ ಸತ್ತು. ನಾನ ಹಾಲು ಬಾಯಿ ಎರಡು ಸಲ ಜೆ ಸಿ ಬಿ ತಂದು ಕೇನ್ ಕೆದರ್ಸಿನಿ, ಅದನ್ನ ಕೆದರ್ಸಾಗ ನೀರು ಬಂದಾವ. ಬರೀ ಅಲ್ಲೇ ಹಾಲು ಬಾಯಿ ಬೋರ್ ಹೊಡೆದ್ರೆ ಅಡ್ಡ ಬೋರ್ ಹೊರ ಬರ್ತಾವಲ್ಲ, ಹಂಗೆ ಅಡ್ಡ ಹೊಡೆದ್ರೆ ಬೀಳ್ತೈತಿ ಬೇಕಾದಟ್ಟು ನೀರಲ್ಲಿ. ಇವ್ರು ಬೋರ್ ಬೋರ್ ಹೊಡ್ಯಾರಲ್ರಿ ಸುಳ. ಅಲ್ಲಿ ಅದಾಯ್ತು ಇದು ಆಯ್ತು ಮಾಡಿ ಹಿಡ್ಕೋತ ಹಿಡ್ತಾವ. ಅಲ್ಲಿ ತೆಗ್ದು ತೆಗ್ದು ಇಲ್ಲಿ ತೆಗ್ದು ತೆಗ್ದು ಗಿಡ ಹಚ್ಚುದು, ಅವು ಏನು ಬೆಳೆಯಂಗಿಲ್ಲ ಗಿಸಿಯಂಗಿಲ್ಲ, ಒಣಗಿ ಹೋಗಿರ್ತಾವ ನೀರಿಲ್ಲ. ಸುಳ್ಳ ಮಾಡಿ ಉಸಾಬರಿ ಮಾಡ್ಕೋತ. ನೀರಿನ ವ್ಯವಸ್ಥೆ ಮೊದಲು ಬೇಕ್ರಿ. ಪ್ರಾಣಿ ಬದುಕಂದ್ರೆ ನೀರು ಬೇಕದಕ್ಕೆ.
ಮೇನ್ ಅದ ರೀ.
ಹಾ, ಅದು ಅದು ಇರ್ಲಾರ್ದೆ ನಾ ಪ್ರಾಣಿ ಕಾವ್ತೀನಿ ಗುಡ್ಡ ಕಾವ್ತೀನಿ ಅಂದ್ರೆ ಏನು ಗುಡ್ಡ ಕಾವ್ತಿ? ಅವೆಲ್ಲ ಪ್ರಾಣಿ ಸತ್ತದಿಂದ ಏನು ಮಾಡೋದು?
ನನಗೆ ಎತ್ತರಿ ಕೆಲವೊಂದು ಹಿಡಿಯೋದು ಅವೆಲ್ಲ ಪ್ರಾಣಿಗಳು ನೀರು ಕುಡಿದು ನೋಡಿ ಬ್ಯಾಸ್ಗ್ಯಾಗ ಮನುಷ್ಯ ಇದು ಆಕತ್ರಿ.
ಹ್ಮ್
ಅವ್ ನೋಡಿ ಕಣ್ಣ ನೀರು ಬರ್ತಾವ ಎಲ್ಲ ಬರುದು ನೋಡಿದ್ರ.
ಆಮೇಲೆ ಇದು ಎಷ್ಟನೇ ಇಸ್ವ್ಯಾಗ ಆಗೈತ್ರಿ ಇದು ಗುಡಿ ಕಟ್ಸಿದ್?
ಈಗ ಆರನೇ ವರ್ಷ ಚಾಲು ಐತಿ ನೋಡಿ ಇದು.
ಅಂದ್ರ ನೀವು ಕಟ್ಸಿದ್ರಿ ಈಗ?
ಏ ನಾವು ಕಟ್ಸಿದ್ದ ಆರು ಆರನೇ ವರ್ಷ ಚಾಲು ಐತಿ ಇದು.
ಅಂದ್ರ ನೀವು ಎಷ್ಟನೇ ಅಂದ್ರ ಇಸ್ವಿ ಆರನೇ
ಭಾಳ
ಯಾ
ವರ್ಷ
ಗೊತ್ತು, ಒಂದು ಐದಾರು ತಿಂಗಳು
ಎರಡು ಸಾವಿರ ಎರಡು ಸಾವಿರಕ್ಕೆ ಬಂದೀವಿ ನಾವು.
ಎರಡ್ ಸಾವಿರದ ಹತ್ತೊಂಬತ್ತರಾಗ ಆಗೈತ್ರಿ?
ಹ್ಮ್ ಹಾಂ ಹಾಗೆ.
ಎರಡ್ ಸಾವಿರದ ಹತ್ತೊಂಬತ್ತು ರೀ.
ಎರಡು ಸಾವಿರದಾಗ ಬಂದೀವಿ ನಾವು.
ಎರಡ್ ಸಾವಿರ.
ಹಾಂ, ಎರಡು ಸಾವಿರ.
ಎರಡು ಸಾವಿರದಾಗ ಬಂದ ಅವಾಗೆಲ್ಲ ಗುರ್ತಾದತ್ ನಮ್ಗೆ ಇಲ್ಲಿ ಎಷ್ಟು ಪ್ರಾಣಿ ಸಂಕಟ ಪಡುತ್ತಿತ್ತು ಅನ್ನೋದು.
ಹ್ಮ್
ಮೊದಲು ಅವೆಲ್ಲ ತೋಳತ್ತು ಇದ್ದು ನಾವು ಬಂದಾಗ.
ಹಾ
ನಾ ಬಂದು ಒಂದು ಎರಡು ವರ್ಷದ ಮಟ್ಟ ಇದ್ವು ಅವು.
ಹ್ಮ್
ಏನಕ್ಕೆ ಹೇಳೇನ, ನೀರಿನ ಆಸೆಕ್ಕಾಗಿ ಅವು ತಳಗೆ ಹೋಗ್ತಾವ ಕಡೆ ಎಲ್ಲಾರ.
ಹಾ
ಅವರು ಕರೆಂಟ್ ಹಾಕಿರ್ತಾರೆ ಹೊಲಗಳ್ದು ಅಂಗಡಿ ಮಾಡ್ತಾವ.
ಹಾ
ಹೌದು ಹೌದು.
ಆ ಕರೆಂಟ್ ಕಾದ್ರೆ ಸತ್ತು ಹೋಗ್ಬಿಡ್ತೈತೆ ಪ್ರಾಣಿ.
ಹೌದು.
ಅದಕ್ಕೆ ರೀ ನೀರಿನ ವ್ಯವಸ್ಥೆ ಇಲ್ಲಿ ಆದ್ರೆ ಅವು ಹೋಗುದಿಲ್ಲ, ತಳಗೆ ಹೋಗುದಿಲ್ಲ ಅವು.
ಹೋಗಂಗಿಲ್ಲ.
ನೀರಿನ ಸಂಬಂಧ ಹುಡುಕ್ಯಾಡ್ತೈತೆ ಅದು, ಎಲ್ಲಿ ಹೋಗ್ಬೇಕಂತ ತಳಗೆ ಹೋದ್ ಹೋದ್ರೆ ಸಾವು ತೀರ್ಥ ಅದು. ಏನು ಐತ್ರಿ ಅದು? ಇಲ್ಲೆಲ್ಲ ಕೌದು ಹಿಡ್ಕೊಂಡು ಎಲ್ಲ ಬರ್ತಾವ ನೋಡಿ ಇಲ್ಲಿ ನಮ್ಮ ಒಟ್ಟು ಪ್ರಾಣಿನೇ ಇಲ್ಲಿ.
ಹಾಂ,
ಜರಿ ತೋರ್ಸದ್ರಿ ಇಲ್ಲಿ ನಿಮ್ಗೆ ಉಪಹಾರದ ಬಗ್ಗೆ ರೀ, ನೀವು ಯಾರು ಹೆಂಗ್ರಿ ಇಲ್ಲಿ ನಿಮ್ಮ ಪ್ರಸಾದ ನೀವು
ಹಾಂ ರೀ. ಏ ಮಂದಿ ಬಂದು ತಂದು ಕೊಡ್ತಾರೆ, ಹೊರಗಡೆ ಕೊಡ್ತಾರೆ.
ಭಕ್ತರು ಅದಾರ ರೀ.
ಹಾಂ, ಮತ್ತು ಇವು ಎಲ್ಲ ಗುಬ್ಬಿಗಳಿಗೆ ರೇಷನ್ದಾಗ ಅಕ್ಕಿ ಕೊಡ್ತಾರ ಅವರು.
ಹಾಂ
ಎಲ್ಲ ಕೊಡ್ತಾರ ಅಜ್ಜಾರ.
ಹಾಂ, ಕೊಂತಿಕಲ್ ಇಟ್ಟಲ್ಲಿ ಪಾಪ ಕೊಡ್ತೈತ್ರಿ ಅದು. ಹುಟ್ಟು ಪ್ರಾಣಿಗಳಿಗೆ ಅಕ್ಕಿ ದಿನ ಎರಡು ಕುಕ್ಕರ್ ಅಕ್ಕಿ ಬೇಕ್ರಿ ಅವಕ್ಕೆ.
ಹ್ಮ್ ಹಾಂ,
ಹಾಂ
ಏಳು ಬೇಕದಾವ ಇಲ್ಲಿ.
ಹೌದು.
ಹಾ
ಅವು ದೊಡ್ಡ ದೊಡ್ಡ ಬೇಕದಾವ, ಸಣ್ಣ ಬೇಕ್ರಿ. ಮತ್ತು ಮರಿಗಳು ಎಲ್ಲ ಭಾಳ ಅದಾವ.
ಬೆಕ್ಕೆಲ್ಲಿ ಒಳಗದಾವನ್ರಿ ಅದು?
ಹಾಂ, ಒಳಗದಾವ ಅವು ನರಿಗಳು. ಅವು ಒಂದು ಐದಾರು ಏಳ್ದಾವ್ರಿ ನರಿ ಕಾಯಂ ಫಿಕ್ಸ್.
ಹ್ಮ್
ಹಾ
ನಾ ಎಲ್ಲಾರು ಹೋದ್ರೆ ಅಲ್ಲಿ ನೋಡು ಹರಿಯ ಬಂದು ಕೂತಿರ್ತಾವ, ನಾನು ನೋಡ್ಕೊಂತೆ.
ಹಾ
ನಾನು ಜೋಡಿ ನಾ ಬಂದೆ ಅಂದ್ರೆ ಬಂದು ಬಿಡ್ತಾವ ಮಠಕ್ಕೆ. ಈಗ ನೀವು ಅದ್ರ ಹೊಡ್ಕೊಂಡಿರ್ಲು ಈಗ
ಹಾಂ ರೀ.
ಹಾಂ, ನರಿ ತೊಗೊಂಡೇವ್ರಿ.
ಈಗ ಬಂದಿತ್ತಿಲ್ಲ ಅದೇ ರೀ.
ಹಾ
ಅವು ಎಲ್ಲಿ ಹೋಗುದಿಲ್ಲ ಮಠ ಬಿಟ್ಟ.
ಹಾಂ,
ನಾ ಒಬ್ಬ ಇದ್ರಂತೂ ನಾನು ಬೆನ್ನತ್ತಿನ ಅಡ್ಡಾಡ್ತೇವೆ. ಕಾಜಿ ಇಲ್ಲಿ ಇಲ್ಲಿ ಯಾರ್ದು ಅಲ್ಲಿ ಎಲ್ಲ ಬಲಿ ಹಾಕಿ ಮಲ ಫಲ ಎಲ್ಲ ಬಿಡ್ತಾರ ಅಂತ ಹೇಳ್ತಾರ.
ನೀ ಹಿಡೀಲಿ ನೋಡಿ. ಹ್ಮ್
ಪ್ರಾಣಿ ಪಕ್ಷಿ ಅವನ್ನೆಲ್ಲ ಭಾಳ ಫಾರೆಸ್ಟ್ ಕಾಜಿ ಭಾಳ ಮಾಡಬೇಕು.
ಹ್ಮ್
ಅವಕ್ಕೆ ನೀರಿನ ವ್ಯವಸ್ಥೆ ಮಾಡಂಗಿಲ್ಲ, ಏನೂ ಇಲ್ಲ ಇಲ್ಲ ಹಂಗೆ ಸಾವ್ತಾವ. ನಾವ ಮಗ ಹಾಕುದ್ ನೋಡಿ ಇಲ್ಲಿ ಹೊಂಡ ಕಟ್ಟಿಸಿ ಟ್ಯಾಂಕ್ ಆತು ನಮ್ಮ ಅವ್ರು ಹಾಕ್ಬೇಕು ಅವ್ನ ಆ್ಯಕ್ಚುಲಿ.
ಹೌದು.
ಅವ್ರು ಯಾರು ಹಾಕೋದಿಲ್ರಿ, ಅವ್ರು ಎಲ್ಲಿ ಹಾಕ್ತಾರ?
ಹ್ಮ್ ಹ್ಮ್
ನಾವೇ ಎಲ್ಲ ಹುಟ್ಟು ಪ್ರಾಣಿನ ಬಿಡ್ತೀನಿಲ್ಲ ನಾವು ಅದ್ರೊಳಗೆ.
ಹೌದು ರೀ.
ಒಟ್ಟು ಬರುತ್ತೆ ನರಿ ಪರಿ ಎಲ್ಲ ನೀರು ಕುಡಿಯೋದ ಎಲ್ಲ. ಅವ್ರು ಆ್ಯಕ್ಚುಲಿ ಏನ್ರ ಇಲ್ಲಿ ಬೋರ್ ಹಾಕಿಸಿ ನೀರಿನ ವ್ಯವಸ್ಥೆ ಮಾಡ್ಬೇಕ್ರಿ, ಏನು ಮಾಡಂಗಿಲ್ಲ ಅವ್ರು.
ನರಿ ನರಿ ಬಂದತ್ ನೋಡಲ್ಲಿ.
ತಾವ ಕುಡಿತಾವತಾರ. ನರಿ ಅದಾವ ಅಲ್ಲಿ ಈಗ ಬರ್ತೈತಿ ನೋಡ, ನರಿ ನೋಡ್ಕೋ ಅದ್ದದ್ ಹೋಗಿ ಮುಂದಕ್ಕೆ ನೀ ಆಗ ಹೋಗತ್ ನೋಡಿ.
ಹೌದು. ಓಡಿ ಹೋಗತ್ತೆ.
ಹಾಂ, ಅವಕ್ಕೆಲ್ಲ ಊಟ ಹಾಕ್ತೀವಿ, ಎಲ್ಲ ನೀರು ಕುಡಿಸ್ತೀವಿ, ಎಲ್ಲ ಮಾಡ್ತೀವಪ್ಪ ನಾವು.
ಯಾರ್ಯಾರು ನರಿ ಮಾರಿ ನೋಡಿಲ್ಲ ನೋಡ್ರಿ.
ಹಾಂ, ಬಾರ್ ಬಾರಿ ಬಾ.
ಇವು ಪ್ರಾಣಿಗಳು ಹಿಡಿವಿ ಅಂದ್ರೆ ಅಜ್ಜಾರ್ ಧ್ವನಿ ಕೇರ ಸಾಕು, ಒಟ್ಟು ಹಿಡಿವು ನಾವು.
ಒಟ್ಟು ಬರ್ತಾವ, ಅನ್ನ ಅದು ಎಲ್ಲ ಹಾಕ್ತೀವಿ, ನೀರು ಪಾರು ಎಲ್ಲ ಇಲ್ಲೇ ಕುಡ್ತಾವ ಪಾಪ.
ನೀರಿನ ವ್ಯವಸ್ಥೆ ಮಾಡ್ಬೇಕು ಅವ್ರು.
ಕರೆಕ್ಟ್ ಕರೆಕ್ಟ್.
ಸುಲ ಏನ್ರ ಒಂದು ಮಾಡಿ ಹೇಳ್ಕೊತ ಅಡ್ಯಾಡ್ತಾವ. ನೀರು ತಾವ ಹೋಗಿ ಕುಡಿಬೇಕಂತ ತಾವ ಹೋಗಿ ಎಲ್ಲಿ ಕುಡಿಬೇಕಾವ?
ಹ್ಮ್
ಅಲ್ಲಿ ತಳಗ್ ಹೋದ್ರಲ್ಲ ಕರೆಂಟ್ ಹಾಕಿರ್ತಾರೆ, ಸೆಟದ್ ಬಿಡ್ತಾವ ಹುಟ್ಟು.
ಹ್ಮ್
ಹೌದು
ನೀರಿನ ವ್ಯವಸ್ಥೆ ಬೇಕಲ್ರಿ ಇಲ್ಲಿ.
ಹಾ, ನೀರಿನ ವ್ಯವಸ್ಥೆ ಬೇಕಲ್ಲ ಇಲ್ಲಿ. ಮೊದಲು ನೀರಿನ ವ್ಯವಸ್ಥೆ ಮಾಡ್ಬೇಕು.
ನೀವೆಲ್ಲ ನೀವು ಬಂದಿರ ಅಂತೇಳಿ ನೀರಿನ ವ್ಯವಸ್ಥೆ ಆಗೈತ್ರಿ ಈಗ.
ಹಂಗ ಗುಡ್ಡ ಹಾ ನಾವು ನೀರು ಎಟ್ಟು ಹಾಕ ನಾನು ಮಠದ ಮುಂದೆ ಬಿದ್ದು ಸತ್ತಾವ, ಪ್ರಾಣಿನೇ ಸತ್ತಾವಿಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೌದ್ರಿ.
ಅವನು ನೋಡಾರ್ಕ ನಾವು ಪಟ್ಟಿ ಮಾಡಿ ಕೇಳಿಂದ ಕುರುಗಾರದೊಂದು ಮರಿ ಕೊಟ್ಟು ಟ್ಯಾಂಕರ್ ಅಂತ ಎಲ್ಲ ಕೊಡ್ತೇವೆ ಎಲ್ಲ.
ಏ
ಮತ್ತು ಊರನವ್ರ ಕಡೆ ಪಟ್ಟಿ ಮಾಡಿಸಿ ಟ್ಯಾಕ್ಟ್ರ್ ತಗೊಂಡಿವು.
ಹ್ಮ್
ಟ್ಯಾಕ್ಟ್ರ್ ಇದನ್ನ ರಿಪೇರಿ ಮಾಡಿಸಿದ್ವಿ ನಮ್ದ.
ಹ್ಮ್
ಮತ್ತು ಅವಕ್ಕೆಲ್ಲ ನೀರು ಹಾಕೋ ಸಂಬಂಧ ನಾವು ಕಾಳಜಿ ಮಾಡ್ತೀವಿ. ಯಾಕಂದ್ರೆ ನಮ್ಮ ಕಣ್ಣು ಮುಂದೆ ಇರ್ತಾವ, ನಮಗೆ ನೋಡ್ದು ಹೆಂಗೆ ಆಕತ್ರಿ, ಹೌದಿಲ್ಲ?
ಹ್ಮ್ ಹ್ಮ್
ಅವಕ್ಕೆ ನೀರಿನ ವ್ಯವಸ್ಥೆ ಮೇನ್ ಬೇಕ್ರಿ.
ಮೇನ್ ಅದ ಬೇಕ್ರಿ.
ಗುಡ್ದಾಗ ಒಂದು ಬೋರ್ ಬೋರ್ ಹೊಡಿಸಿ ಮೊದಲು ಅವಕ್ಕೊಂದು ನೀರಿನ ವ್ಯವಸ್ಥೆ ಬೇಕಿಲ್ಲ.
ಹಾ
ಅವು ಕಾಲು ನೆಕ್ತಾವ, ಕೈ ನೆಕ್ತಾವ, ಸುಳ್ಳು ಸುಳ್ಳು ಏನ್ರ ಮಾಡಿ ಹೇಳ್ಕೊತ ಹಂಗ ಹಾಕೊಂಡ್ರಿ. ಇಲ್ಲಿ ಜೀವ ಬಂದು ನಮಗ್ ಕರೆಕ್ಟ್ ನಿಜವಾದದ್ದು ಏನ್ ನಡಿತೈತೆ ಅನ್ನೋದು ನೋಡ್ಬೇಕಲ್ಲ. ಇಲ್ಲಿ ಯಾವ ನೋಡ ನಾನು
ಹ್ಮ್ ಹ್ಮ್
ಹೌದು.
ಹೌದ ಅಲ್ಲಿ ಆಫೀಸ್ನಾಗ ಕುಂದಿರ್ತಾರ, ಒಂದು ಕಾರ್ ಕೊಟ್ಟಿರ್ತಾರ, ಅಡ್ಡಾಡ್ಕೊತ ಹೋಗ್ಬಿಡ್ತಾರ. ಇಲ್ಲಿ ಬಂದು ಬೀಳನ್ ಗುರ್ತಕತಿ, ಯಾವ ಪ್ರಾಣಿ ಸಾವ್ತೈತಿ, ಯಾವ ಪ್ರಾಣಿ ಏನ್ ಮಾಡ್ತೈತಿ. ನಾವಿಲ್ಲಿ ಯಾರನ್ನೂ ಬ್ಯಾಟಿ ಬ್ಯಾಟಿ ಏನು ನಾನು ಸನೇಕ ಯಾರು ನಾನು ಮಾಡೋ ಸನೇಕ ಯಾರು ಬರ್ಸ್ಬಿಡುದಿಲ್ಲ.
ಹ್ಮ್ ಅಂದಲ್ಲಿ ಇಟ್ಟೆಲ್ಲ ಹ್ಮ್
ಅಡ್ಡೆಲ್ಲ ಕಾಜೈತ್ರಿ. ಹಾ, ಎಲ್ಲ ಬರ್ತೇವೆ ಮಲ ಆತು ಎಲ್ಲ ಹಿಂಗ ಅಡ್ಡಾಡ್ತೇವೆ ನಾನು ಮುಂದೆ. ನರಿಗೋಳ ಈಗ ನೋಡಿದ್ರಲ್ಲ, ಈಗ ನರಿಗೋಳ ಬಂದು ಒದರಿನ ಅಂದ್ರೆ ಹುಟ್ಟು ಬರ್ತಾವ ನನ್ನ ತಲೆ.
ಹ್ಮ್ ಹ್ಮ್
ಅವನ ಪ್ರಾಣಿಗಳು ಬ- ಬ- ಸಂರಕ್ಷಣೆ ಮಾಡ್ಬೇಕ್ರಿ ಎಲ್ಲ.
ಇವತ್ತ ಬರ್ತೇವ್ರಿ ಸರ್.
ಹಾ, ಹೋಗಿ ಬರ್ರಿ.
ನಮಸ್ಕಾರ ಬೆಳಿಗ್ಗೆ ಮಂದಿಗೆ. ಇದು ಅಜ್ಜಾರ್ ಮಠ ಕಡೆ ಒಂದು ವ್ಯೂ ನೋಡ್ಕೊಂಬಿಟ್ರಿ ಎಲ್ಲರೂ. ನಮ್ಮ ಬೆಳಗ್ಗೆ ಗುಡ್ದಾಗ ಈ ಪರಿ ಎಲ್ಲ ಗಿಡಗಳು ಎಷ್ಟೆಲ್ಲ ಅದಾವ್ರಿ. ಆದ್ರೆ ನಮ್ಮ ಬೆಳಗ್ಗೆ ಮಂದಿ ಎಲ್ಲ ಗಿಡ ಕಡ್ದು ಎಲ್ಲ ರೋಡ್ ಮಾಡೋದು ಅದನ್ನ ಇದನ್ನ ಮಾಡಾಕತ್ ಬಿಟ್ಟಾರಿ. ಆ ಮರನೇ ನಾವು ಈಗ ಬೆಳೆಸುತ್ತ ಹೋದ್ರೆ ಮುಂದಿನ ಪೀಳಿಗೆಗೆ ಎಲ್ಲ ಚಲೋ ಆಕತ್ರಿ. ಇಲ್ಲಿಕಂದ್ರೆ ನಾ ಮತ್ತೆ ಗಾಳಿಗಾಗಿ ನಮ್ಮ ಬಾಯಿಗೆ ಆಕ್ಸಿಜನ್ ಹಾಕೊಂಡು ಅಡ್ಡಾಡಕತ್ರಿ ಇದಕ್ಕೆ.
समझ रहे हो? समझ रहे हो आप? समझ रहे हो ना?
ए हे, रहा नहीं जाता, तड़प।
ಅಜ್ಜಾರ್ ಮಠದಿಂತ್ರ ಈಗ ಉಸ್ಕಿನ ಹೊಂಡಕ್ಕೆ ಹೊಂಟೇವ್ ಫ್ರೆಂಡ್ಸ್.
ಮನೆ ಮಾಡಿರುವೆ ಒಳಗೆ ಬರಲು ತಡ ಎನ್ನೇಕೆ ಕಿಟಕೀಲೇ ನಾ ಕಾದೆ.
ಫ್ರೆಂಡ್ಸ್ ಇಲ್ಲಿ.
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ, ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ.
ಎಲ್ಲೋ ದೂಡಿ ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ಬರಲು ತಡ
ಏನ್ರ ತಿಂದು ಏನ್ರ ಮಾಡ್ಕೊಂಡಿರೋ ಮಾರೇ. ಶೀತಲ, ಅಭಿ, ರವಿ ಏನ್ರ ಮಾಡ್ಕೊಂಡ್ರಿ ಮತ್ತೆ ಗೊತ್ತಿಲ್ಲ ನನಗೆ. ಇರುವಂಗಿರಿ ನನಗೊಂದು ಎರಡು ತರ್ರಿ ಇಲ್ಲಿ. ತರ್ತಾರೆ, ನನಗೊಂದು ಎರಡು ತೊಂಬರ್ರಿ. ಪಾಪಾಸ್ ಕಳ್ಳಿ ನೋಡಿ ಫ್ರೆಂಡ್ಸ್. ಏ ಕಲ್ಲದು ಒಗಿಬಾಡು, ಕಲ್ಲದು ಒಗಿಬಾಡಪ್ಪ,
ಏ ಗಿಡ ಹೊಸ ಇವು ಶೀತಲ್ ಇನ್ನೊಂದ್ ವಾರಕ್ ಬಂದ್ರ ಅಗದೆ ಕಾಯಕ ಹೋಯ್ವು.
ಹಂಗೆ ಒಗಿಬಾರ್ದಪ್ಪ.
ಏ ಒಂದ್ ಮೂಳ್ ಕಾಣ್ಬಾರ್ದು, ಮ್ಯಾಗಿನ ಸೊಪ್ಪಿನ ತೆಗಿಯೋದನ್ನ.
ಹ್ಞೂ ತಿಂತಿರವ ನೀವು ಯೂಸ್ ಮಾಡ್ತಾರಲ್ಲ ಲಿಪ್ಟಿಕ್ ಅದನ್ನೆಲ್ಲ ಯೂಸ್ ಮಾಡಕ್ಕಿಂತ ಈ ಪಾಪಸ್ ಗಿಡ ರೀ. ಇದ್ರಾಗ ಈ ಥರ ಹಣ್ಣು ಇರ್ತಾವ್ರಿ. ಇದನ್ನ ತಿನ್ನಬಹುದು ನೀವು ತುಟಿಗೆ ಹಚ್ಚಂದ್ರೆ ಅಷ್ಟು ನ್ಯಾಚುರಲ್ ಇರ್ತೈತ್ರಿ ಇದು, ಏನು ಎಫೆಕ್ಟ್ ಇರಂಗಿಲ್ಲ. ಬೇಕಾದಂಗೆ ಹಚ್ಚವ್ರಿ.
ನೋಡ್ ಹಚ್ಕೋರಿ ನೋಡೋಣ.
ಫುಲ್ ರೆಡ್ ಹಾಕಾವ್ರಿ. ಏನು ನಿಮ್ಗೆ ಲಿಪ್ಟಿಕ್ ಅಂತಾರಲ್ರಿ ಅವು ಏನು ಹಚ್ಚುವ ಸಮಯ ಇರಂಗಿಲ್ಲ. ಬೇಕಾದಂಗೆ ತಿನ್ಬೋದು ರೀ. ಅವ್ನು ನೀವು ತಿಂದ್ರೆ ದೇಹಕ್ಕೆ ಚಲೋ ಇರ್ತದೆ, ಆರೋಗ್ಯ ರಗತ್ತ ಶುದ್ಧ ಆಕತ್ರಿ ಇದಕ್ಕೆ.
ರಗತ್ ಶುದ್ಧ ಆಕತಿ.
お前はもう死んでいる。
What? Bro, what are you talking about, man?
ಕಿಟಕೀಲೆ ನಾಕಾದೆ.
ಇದು ಉಷ್ಕಿನೊಂಡ ಅದು ಗುರುತಿನ ಪರಿಚಯಕ್ಕೆ ನಾವೊಂದು ಕೇಸರಿ ಧ್ವಜನ ನೆಟ್ಟಿದೆ. ಈಗೂ ಉಂಟೆ ಇದು ಇಲ್ಲಿ ಬರುತ್ತೆ, ಎಲ್ಲಿ ಅಂದ್ರೆ ಅಲ್ಲೇ ಬರುತ್ತೆ ಅದು. ಇದು ಸುತ್ತಮುತ್ತ ಆ ಥರ ನಿಮ್ಗೆ ತೋರಿಸಿದ್ದೇವೆ. ಅಲ್ಲಿ ನಮ್ಮ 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 ಅವ್ರು ಅಂತಾರೆ. ನಾವು ಯಾರತ್ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಹೇಳ್ತೀವಿ. ಇದನ್ನ ಹತ್ರ ಪ್ಲೇಸ್ ನೋಡ್ಕೊಂಬಿಡ್ರಿ. ಅವ್ನು ನೀರು ಮಾತ್ರ ಬೆಂಕಿ. ನಾವು ನೀರು ಕುಡ್ರೆ ಅವ್ನು ನಿಶೆನ ಆಕತ್ ನಮ್ಗೆ. ಬರ್ರಿ ನೀವು ಬ್ಯಾಸಿಗೆ ಬಂದ್ರು ಏನ್ ನೀರು ಐತಲ್ರಿ, ನೀರು ಯಾವಾಗ ಬೇಕಾದ ಬಂದ್ರೆ ನೀರು ಇರ್ತೈತ್ರಿ. ನೀವೇನ್ ರೊಕ್ಕ ಕೊಟ್ಟು ಹೊರ ನೀರು ಕುಡ್ತಿರಲ್ಲ, ಆ ನೀರು ಎದಕ್ಕೂ ಇಲ್ರಿ. ಇದು ದೇಹಕ್ಕೆ ನೀರು ಐತಲ್ಲ ಭಾಳ ಚಲೋ ರೀ. ಬೇಕಾದ ಬರ್ರಿ ನೀವು ಬ್ಯಾಸಿಗೆ ಬಂದ್ರು ನೀರು ಈ ಪರಿ ಇರತೈತ್ರಿ. ನಮ್ಮ ಬೆಳಿಗ್ಗೆ ಜನತೆಗೆ ಇದು ಉಚ್ಕಿನ ಹೊಂಡ ಯಾರ್ಯಾರು ನೋಡ್ರಿ ಚಲೋ ಆತು. ನೋಡಿದ್ರು ನೋಡ್ರಿ, ನೋಡ್ಲಿಕ್ಕಂದ್ರ ನೋಡ್ರಿ. ಏನ
ಪ್ರಾಣಿ ಪಕ್ಷಿಗಳು ರೀ. ಈ ಹೊಂಡದಿಂದ ಎಷ್ಟೋ ಪ್ರಾಣಿಗೆ ಎಷ್ಟೋ ಪಕ್ಷಿಗೆ ಉಪಯೋಗ ಆಕತ್ರಿ ಈ ಹೊಂಡ.
ಹಾಂ
ಈ ಈ ಹೊಂಡ ನೆನೆಸ್ತಾವ್ರಿ ಅವು.
ಯಾವನ್ರಿ ಇದು?
ಇದು ಉಸ್ಕಿನ ಹೊಂಡ್ರಿ.
ನಮ್ಮ ಹಿರಿಯರನ್ನ ಕೇಳೋಣ ಬರ್ರಿ ಫ್ರೆಂಡ್ಸ್.
ಹೇಳ, ಮಾತಾಡ್ರಿ.
ನನಗೇನು ಗೊತ್ತಿಲ್ಲ.
ಅಜಾರ, ಈ ಉಸ್ಕಿನ ಹೊಂಡದ ಬಗ್ಗೆ ಒಂದಿಟ್ಟು, ಪ್ರಾಣಿ ಪ್ರ- ಪಕ್ಷಿ ಬಗ್ಗೆ ಒಂದಿಟ್ಟು ಹೇಳ್ರಿ.
ಏ, ನನಗೇನು ಗೊತ್ತಲ್ಪ ಅದ್ರ. ಪ್ರಾಣಿ ಪಕ್ಷಿ ಬಂದು ನೀರು ಕುಡಿತಾರ.
ಹಾಂ. ಹರೇ ರಾಮ ಹರೇ ರಾಮ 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 ಹರೇ ಹರೇ.
ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇಲ್ಲೇಕೆ, ಕಿಟಕೀಲೆ ನಾಕಾದೆ.
ಶ್ರೀರಾಮ ಮನಸ್ಸು ಗೆದ್ದನೋ, ಪುಟ್ಟ ಬೆಟ್ಟ ಹಿಡಿದು ಬಂದನೋ, ಬಂದ ನೋಡೋ ಬಂಟ ಬಂದ ನೋಡೋ, ಬೋಲೋ ಜೈ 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 ಹನುಮ. ಎದೆ ಸೀಳಿ ನಿಂತ ನೋಡು ರಾಮ ಬಂಟ ಮಾರುತಿ.